ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ರಾಯರು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಕೇಳಿಕೊಳ್ಳುತ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋ ತುಂಬಾ ಒಂದು ವಿಶೇಷವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನಂಬಿದವ್ರನ್ನ ಎಂದಿಗೂ ಸಹ ರಾಯರು ಕೈ ಬಿಡುವುದಿಲ್ಲ ಅಂತ ಎಲ್ಲರಿಗೂ ಸಹ ಗೊತ್ತಿದ್ದೇ ಇದೆ ಅಲ್ವಾ ಸ್ನೇಹಿತರೆ. ಒಂದು ನಂಬಿಕೆಯಿಂದ ಶ್ರದ್ಧೆಯಿಂದ ರಾಯರಲ್ಲಿ ನಾವು ಏನೇ ಕೇಳಿಕೊಂಡ್ರೂ ಸಹ ಅದನ್ನು ಖಂಡಿತವಾಗಿಯೂ ರಾಯರು ನೆರವೇರಿಸ್ತಾರೆ. ಅದು ನನ್ನ ಒಂದು ಅನುಭವಕ್ಕೂ ಸಹ ಬಂದಿದೆ. ಅದೇ ರೀತಿಯಾಗಿ ನಂಬಿರುವಂತಹ ತನ್ನ ಎಲ್ಲ ಭಕ್ತರನ್ನು ಸಹ ರಾಯರು ಕೈ ಹಿಡಿದು ನಡೆಸ್ತಾರೆ, ನಮ್ಮ ಜೊತೆಯಲ್ಲಿ ನಡೀತಾರೆ ಅಂತ ಹೇಳ್ಬೋದು. ಅದಕ್ಕೆ ನಂಬಿಕೆ ಒಂದಿರಬೇಕು, ಶ್ರದ್ಧೆ ಇರಬೇಕು. ರಾಯರಲ್ಲಿ ನಾವು ನಮ್ಮ ತಂದೆಯ ಸ್ಥಾನದಲ್ಲಿ ನಾವು ಅವ್ರನ್ನ ನೋಡಿದರೆ ಖಂಡಿತವಾಗಿಯೂ ನಮ್ಮನ್ನು ಅವರ ಮಕ್ಕಳ ರೀತಿಯಲ್ಲಿಯೇ ಸಹ ಒಂದು ಪೋಷಣೆಯನ್ನು ಮಾಡ್ತಾರೆ, ಜವಾಬ್ದಾರಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಈ ಒಂದು ರಾಯರ ಒಂದು ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಈ ಒಂದು ಮಂತ್ರವನ್ನು ನಾವು ಪ್ರತಿದಿನವೂ ಸಹ ಒಂದು ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೂ ಸಹ ಆಗಿರ್ಬೋದು, ಅಥವಾ ನಾವು ಸ್ನಾನ ಮಾಡಿ ಪೂಜೆ ಮಾಡುವಾಗಲೂ ಸಹ ಒಂದು 5 ಸಾರಿ ಅಥವಾ 9 ಸಾರಿ ಹೇಳ್ಕೊಂಡು ನಾವು ರಾಯರಲ್ಲಿ ಏನೇ ಕೇಳ್ಕೊಳ್ಳಿ ಈ ಮಂತ್ರವನ್ನು ಹೇಳಿ ರಾಯರಿಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ನಮ್ಮ ಒಂದು ಕೋರಿಕೆಯನ್ನು, ನಮ್ಮ ಒಂದು ಇಷ್ಟಾರ್ಥವನ್ನು ನೆರವೇರಿಸ್ತಾರೆ. ನಮ್ಮ ಏನೇ ಕಷ್ಟ ಇದ್ದರೂ ಸಹ ಪರಿಹಾರ ಮಾಡ್ತಾರೆ. ಏಕೆಂದರೆ ರಾಯರ ಒಂದು ಗಾಯತ್ರಿ ಮಂತ್ರ ಅಂತಲೇ ಒಂದು ಹೇಳುವಂತಹ ಒಂದು ಶಕ್ತಿಯುತವಾದಂತಹ ಮಂತ್ರ ಸ್ನೇಹಿತರೆ. ಇದನ್ನು ಪ್ರತಿದಿನವೂ ಸಹ ನೀವು ಇದನ್ನ ಹೇಳ್ಕೊಳ್ತಾ ಬನ್ನಿ, ನೀವೇ ಒಂದು ಆಶ್ಚರ್ಯ ಪಡ್ತೀರಾ. ಏಕೆ ಅಂದರೆ ನಿಮ್ಮ ಒಂದು ಜೀವನದಲ್ಲಿ ಅಂತಹ ಒಂದು ಬದಲಾವಣೆಯನ್ನು ಕಾಣ್ತೀರಾ ನೀವು. ಪ್ರತಿನಿತ್ಯನೂ ಸಹ ನಾವು ಶ್ರದ್ಧೆಯಿಂದ ಈ ಒಂದು ಮಂತ್ರವನ್ನು ನಾವು ಹೇಳ್ಕೊಳ್ತಾ ಇದ್ದರೆ ಖಂಡಿತ ರಾಯರು ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ, ನಮ್ಮ ಜೊತೆಯಲ್ಲಿಯೂ ಸಹ ನಡೀತಾರೆ ಅಂತ ಹೇಳ್ಬೋದು. ರಾಯರು ಹಾಗೆ ಪೂಜೆ ಮಾಡಿ ಹೀಗೆ ಪೂಜೆ ಮಾಡಿ ಅಂತ ಹೇಳೋದಿಲ್ಲ. ಭಕ್ತಿಯಿಂದ ನಾವು ಒಂದು ತುಳಸಿ ದಳವನ್ನು ಸಹ ಸಮರ್ಪಿಸಿ ನಾವು ರಾಯರಲ್ಲಿ ಕೇಳಿಕೊಂಡ್ರೆ ಖಂಡಿತ ನೆರವೇರಿಸ್ತಾರೆ. ರಾಯರಿಗೆ ತುಪ್ಪದ ಬತ್ತಿ, ತುಪ್ಪದ ಒಂದು ದೀಪವನ್ನು ಹಚ್ಚಿಬಿಟ್ಟು ಕೇಳ್ಕೊಳ್ಳಿ, ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಂಥದ್ದೇ ಕಷ್ಟ ಇರಲಿ ಪರಿಹಾರ ಮಾಡ್ತಾರೆ. ಅದನ್ನು ನೀವು ಸಹ ನೋಡ್ತೀರಾ ಸ್ನೇಹಿತರೆ. ನೀವು ಈ ಒಂದು ಮಂತ್ರವನ್ನು ನಾವು ಹೇಳ್ಕೊಳ್ತಾ ನಾವು ಪೂಜೆಯ ಸಂದರ್ಭದಲ್ಲಿ ಆಮೇಲೆ ಸಾಧ್ಯ ಆದರೆ ಒಂದು 5 ಸಾರಿ ಅಥವಾ 9 ಸಾರಿ ಬರಿತಾ ಬನ್ನಿ, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀರಾ. ಇದು ರಾಯರ ಒಂದು ಮಂತ್ರಾಕ್ಷತೆ. ನೀವು ಸಹ ಒಂದು ದರ್ಶನವನ್ನು ಮಾಡಿಕೊಳ್ಳಿ, ಪುಣ್ಯವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾರಿಗುಂಟು ಯಾರಿಗಿಲ್ಲ ಹೇಳಿ. ರಾಯರ ಮಂತ್ರಾಕ್ಷತೆ ಆಗಿರ್ಬೋದು, ರಾಯರ ಒಂದು ದರ್ಶನ ಆಗಿರ್ಬೋದು, ಎಲ್ಲರಿಗೂ ಸಹ ಒಂದು ವಿಶೇಷಣೆ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ರಾಯರು ಖಂಡಿತವಾಗಿಯೂ ಸಹ ಒಂದು ಎಂಥದ್ದೇ ಕಷ್ಟ ಇರಲಿ ಪರಿಹಾರ ಮಾಡ್ತಾರೆ. ಅವ್ರನ್ನ ಒಟ್ಟು ನಂಬಿಬಿಟ್ಟು ಅವ್ರನ್ನ ನಾವು ಕೇಳ್ಕೊಳ್ಬೇಕು. ನಾವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಈ ಒಂದು ಮಂತ್ರದ ಜೊತೆಗೆ ನಾವು ಈ ಒಂದು ನಾನು ಹೇಳುವಂತಹ ಈ ಒಂದು ಗಾಯತ್ರಿ ಮಂತ್ರವನ್ನು ಸಹ ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ, ನೀವೇ ಒಂದು ಪವಾಡವನ್ನು ಕಾಣ್ತೀರಾ. ಅದೇ ನೋಡಿ ಸ್ನೇಹಿತರೆ, ಇದೇ ಒಂದು ಮಂತ್ರ ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು 5 ಬಾರಿ ಹೇಳ್ತಾ ಬನ್ನಿ. ಒಂದು ನಿಮ್ಮ ಕೋರಿಕೆ ಏನೇ ಇದ್ದರೂ ರಾಯರಲ್ಲಿ ಕೇಳ್ತಾ ಬನ್ನಿ, ಹೇಳ್ಕೊಳ್ತಾ ಇರಿ. ಖಂಡಿತವಾಗಿಯೂ ನೀವೇ ಒಂದು ಪವಾಡವನ್ನು ಕಾಣ್ತೀರಾ ಸ್ನೇಹಿತರೆ. ಹಾಗೆಯೇ ನಾನು ಈ ಒಂದು ವಿಡಿಯೋ ಕೊನೆಯಲ್ಲಿ ನೋಡಿ, ಈಗ ರಾಯರ ಒಂದು ನಿಜವಾದ ಒಂದು ದರ್ಶನ, ಈ ಒಂದು ದರ್ಶನ ಮಾಡುವಂತಹ ಒಂದು ಈ ಒಂದು ಫೋಟೋವನ್ನು ನೋಡಿ. ರಾಯರು ಒಂದು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಒಂದು ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾಗ ತೆಗೆದಿರುವಂತಹ ಫೋಟೋ, ನಿಜವಾದ ಫೋಟೋ. ಈ ಒಂದು ದರ್ಶನ ಮಾಡಿದರೆ ಪುಣ್ಯವಂತರು ಸ್ನೇಹಿತರೆ, ಯಾರಿಗುಂಟು ಯಾರಿಗಿಲ್ಲ ಹೇಳಿ. ರಾಯರ ಒಂದು ನಿಜವಾದ ಒಂದು ದರ್ಶನ ಮಾಡುವುದೇ ಒಂದು ಭಾಗ್ಯ ಅಲ್ವಾ. ಇದು ರಾಯರ ನಿಜವಾದ ಒಂದು ಫೋಟೋ ಸ್ನೇಹಿತರೆ. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ನೀವು ಸಹ ನೋಡಿದರೆ ನೀವು ಸಹ ಒಂದು ಅದೃಷ್ಟನೇ ಮಾಡಿದ್ದೀರಾ ಅಂತ ಹೇಳ್ಬಹುದು ಸ್ನೇಹಿತರೆ.
ಹೇಳ್ಬಹುದು ಸ್ನೇಹಿತರೆ.
ಈ ಒಂದು ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನಮ್ಮ ರಾಯರ ನಿಜವಾದ ಒಂದು ದರ್ಶನದ ನಿಜವಾದ ಫೋಟೋ ಸ್ನೇಹಿತರೆ. ನನಗಂತೂ ಈ ಒಂದು ಫೋಟೋವನ್ನು ನೋಡಿ ತುಂಬಾ ಖುಷಿಯಾಯಿತು. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋವನ್ನು ಇಷ್ಟೊತ್ತು ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.